ಅಲ್ಲಿ ಚೇಂಬರ್ ತೋರಿಸ್ತೀರ ನಮಗೆ?
ಅಪ್ಪ ಇಲ್ಲಿ ಇರ್ತೀರಾ ನೀವು? ಹೊಡ್ಕೊಂಡಿರ.
ಇರಿ ಮಮ್.
ಕಾಣ್ತ ಸರ್? ಹಿಡ್ಕೊಳ್ಳಿ ಎಲ್ಲ ವಿಡಿಯೋ. ಸಿಕ್ಕೊಳ್ಳ.
ಹಾಯ್ ಮಾಡು.
ಬರಲ್ಲ, ಆಚೆ ಬರಲ್ಲ. ಹಾ, ಚೀಲ ಬ್ಯಾಲೆನ್ಸ್ ಕೊಡ್ರು, ಬ್ಯಾಲೆನ್ಸ್ ಕೊಡ್ರಿ. ಕಡ್ಡಿ ಅದು ಆಗಲ್ಲ ಸರ್ ಅದು. ಸರ್ ಅದೇ ಕಡ್ಡಿ ಕೂಡ ಇದಾಗ್ತದೆ. ಹಾ ಬಂದು.
ಆ ಕಡೆ ನೋಡ್ಕೊಳ್ಳಿ ಹಂಗೆ.
ಹಾ ಹಾ, ಆ ಕಡೆ ನೋಡ್ಕೊಳ್ಳಿ.
ಒಂದು ಬಟ್ಟೆ ಕೊಡಿ, ಒಂದು ಬಟ್ಟೆ ಪೀಸ್
ಬಟ್ಟೆ ಅಂತ ಕೊಡಮ್ಮ. ಕಾಣ್ತದ
ನೋಡೋಣ.
ಸರ್? ಈ ಕಡೆ ಹೊರಟೋಗಿದ್ರೆ ಹೋಗಿಲ್ವಾ?
ನೀನು ಆರಾಮಾಗಿ ನೋಡೋಣ, ಆರಾಮಾಗಿ ನೋಡಿ, ನನಗೆ ಪ್ರಶ್ನೆ ಮಾಡಬೇಡಿ.
ಅದೇ ಅದೇ ಏನಣ್ಣ, ಅದೇ ಈ ಕಡೆ ಹೊರಟೋಗಿದ್ಯಾ ಅಂತ.
ಅಲ್ಲ, ಅವ್ರಿಗೆ ತಲೆ ಕೆಡ್ಸ್ಕೊಬೇಡಿ ನೀವು, ಎಲ್ಲಾನು ಹೋಗ್ಲಿ.
ತಳ್ಳು ತಳ್ಳು.
ಸಾಕು ಬಿಡೋಣ.
ಏ ಸೈಲೆಂಟ್ ಆಗಿರಿ, ಚೆನ್ನಾಗಿರ್ತದೆ.
ಏನ್ ಮಾಡ್ಬೇಕು? ಕಡೆಯದೇ ಇಲ್ಲ ಅದು. ಅದು ಕಡಿಯಲ್ಲ, ಕಡಿಯಲ್ಲ.
ಏಯ್
ಏ ಕಾಲಾಗಿಲ್ಲ ಗಿಡ್ ಗಿಡ್ಸ್ಬಿಡಲ್ಲಿ.
ಆಯ್ತು ಆಯ್ತು,
ಆಯ್ತಾಯ್ತು, ಹೋಗೋಣ ಹೋಗೋಣ ನಡಿ. ಬಾಯ್ ಬಾಯ್ ಬಾಯ್, ಗುಡ್ ನೈಟ್.
ಮತ್ತೆ ಹಿಡ್ಕೊಂಡೋಗ್ ಮನೆಗೆ, ಅತ್ತೆ ಮನೆಗೆ ಹಿಡ್ಕೊಂಡೋಗು.
ಅಲ್ಲಿ ಯಾರು ನೋಡೋದು ಎಷ್ಟು ಚೆನ್ನಾಗೈತಲ್ಲ ಅಂತ.
ನಿಯರ್ ಫಾರೆಸ್ಟ್ ಹೊಡೆಯೋದಾಗಿದ್ರೆ ಇಲ್ಲೇ ಕೆಚ್ಚಾಕ್ಬಿಡ್ಬೋದು. ಎಷ್ಟು ನೂರು ಪಟ್ಟು ಪ್ರೀತಿ ಇದ್ರೆ ನಮ್ಗೆ ಸಾವಿರ ಪಟ್ಟು ಪ್ರೀತಿ ಇವ್ರ ಮೇಲೆ. ಒಂದು YouTube, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲಾದರೂ ನೋಡು, Rescue ರಿಲೀಸ್ ನನ್ನ ಹತ್ರ.
ಈಗ ನಿಮ್ಮ ನಿಮ್ಮ ನಂಬರ್ ಕೊಟ್ಟಿರೋದು ನನಗೆ ಬಾಮೈದ ಅಲ್ಲಿಂದನೇ, ಇವ್ರು ಇನ್ಸ್ಟಾಗ್ರಾಮಿಂದ ನೋಡ್ಕೊಂಡು ನಿಮ್ಮ ನಂಬರ್ ತೊಗೊಂಡು ಲಾಸ್ಟ್ ಟೈಮ್ ಫೋನ್ ಮಾಡಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ಅದೇ ಎರಡು ಹಾವು ಅಡ್ಡಾಡ್ತಾ ಇತ್ತು ಅಂತ ಹೇಳೋದಲ್ಲ, ಅವತ್ತು ನಿಮ್ಗೆ ಫೋನ್ ಮಾಡಿದ ಅವನು.
ಹಾಂ ಹಾಂ ಹಾಂ
ಅದಾದ್ಮೇಲೆ ಅದು ಹೋಗ್ಬಿಡ್ತು. ಮತ್ತೆ ಬೇಡ ಇರಲಿ, ಮತ್ತೆ ನೆಕ್ಸ್ಟ್ ಟೈಮ್ ಸಿಗುತ್ತೆ ಅಂತ ಹೇಳೋದಕ್ಕೆ ಇವತ್ತು ನಾನು ಮಾಡಿರ್ತೀನಿ ಫೋನ್ ನಿಮಗೆ.
ಹ್ಞೂ
ಸೊ ಅವನ ಕಡೆಯಿಂದ ನಂಬರ್ ಇಸ್ಕೊಂಡು ಮಾಡಿದ್ದೀವಿ ಇವಾಗ.
ಸ್ನೇಹಿತರು, ಇದು Bidadi Hejjala ಒಂದು ಊರು ಕೂಡ ಇದು. ನಿಮ್ಮ ಹೆಸರು?
ಸಿದ್ದನಗೌಡ ಅಂತ, ಸಿದ್ದು ಸಿದ್ದು ಅಂತ.
ಹಾಂ, ಸಿದ್ದುಗೌಡ. ಸಿದ್ದುಗೌಡರು. ಮತ್ತು ನೋಡಿ, ಆ ಥರ ವೇಸ್ಟೆಡ್ ಪೈಪೆಲ್ಲ ಬಿಡೋಕೆ ಹೋಗ್ಬಿಡಿ, ಅದು ಆದಷ್ಟು ಒಂದು ಸೇಫ್ಟಿ ಮಾಡ್ಕೊಳ್ಳಿ, ಓಕೆನಾ? ಯಾಚ್
Okay, thank you.
ಸ್ನೇಹಿತರೆ, ಜಸ್ಟು ಹೆಜ್ಜಾಲದಲ್ಲಿ ರಕ್ಷಣೆ ಮಾಡಿದಂಥ ಒಂದು ಪೈಪಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ. ನೀವು ಸಮಾಜ ಸೇವೆ ಮಾಡ್ತಾ ಇದ್ದೀರಾ.
ನಿಮ್ ನಂಬರ್ ಕೊಡೋದೇ ಆಯ್ತದ ನಾವು.
ಅವ್ರಿಗೆಲ್ಲ ಮಾಡ್ಕೋ. ಮೂರು ದಿನ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ನಮ್ಗೆ ಹೆಲ್ಪ್ ಆಯ್ತದೆ, ನಿಮಗೆ
ಎಲ್ಲೂ ಬಿಡ್ಲಿಲ್ಲ ಬಿಡಿ.
ಒಂದು ಧೈರ್ಯ ಇರ್ತದೆ, ಇಲ್ಲೇ ಐತೆ ಅನ್ನೋದು. ಬಿಟ್ಬಿಟ್ಟು ಏನಾದರೂ ನಾವು ಆ ಕಡೆ ಈ ಕಡೆ ಹೋದರೆ ಇಲ್ಲ ಮನೆ ಒಳಗಾದ್ರೂ ಬರ್ಬೋದು, ಇಲ್ಲ ಆಚೆ ಆದರೂ ಹೋಗ್ಬೋದು, ಆದರೆ ನೆಮ್ಮದಿ ಇರಲ್ಲ ನಮಗೆ.
ರಾತ್ರಿ ಎಲ್ಲ ನಿದ್ದೆ ಬರಲ್ವಲ್ಲ, ಎಲ್ಲೋಯ್ತು?
ಹೌದು.
ಆ ಚೀಲ ಹಿಂದ್ಗಡೆ ಚೀಲದಲ್ಲಿದೆ.
ಇದಾ ಇದಾ
ಅದಿಲ್ಲ, ಅದ್ರ ಪಕ್ಕದ
ಅಲ್ಲ, ಅದು ಬಿಳಿ ಚೀಲ, ಬಿಳಿ ಚೀಲ ಹಿಂದೆಗಡೆ.
ಅಲ್ಲೇ ಕಾಣಿಸ್ತದೆ ನೋಡಿ.
ಹ್ಞೂ ಹೌದು, ನಾಗರಾಜನೇ.
ನಾಗರಾವ್ ಸಡೆ ಎತ್ತಿತ್ತು.
ಹ್ಞೂ ಸಡಿಯಲ್ಲ ಸರ್, ಎಡೆ ಏನ್ ಬೇಕು, ಎಡೆ ಏನ್ ಬೇಕು.
ಎಡೆ ಎಡೆನಾ? ಮೊಬೈಲ್ ಕೆಡಬಿಟ್ಯಾ?
ಸ್ನೇಹಿತರೆ, ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂದರೆ ನಾಗರಹಾವು. ಇದು ನಮ್ಮ ವಿವೇಕಾನಂದ ನಗರ ಒಂದು ಏರಿಯಾದಲ್ಲಿ ಏನಿದು ಕಾಯಿ ಮೂಟೆ ಮಡಗಿದ್ರೆ ಕಾಯಿ ಮೂಟೆ ಹಿಂದೆ ಇದೆ ಈ ಹಾವು.
ಸರಿ ಇಲ್ಲ ಅವು. ಮೊಬೈಲೇ ಕೆಟ್ಬಿಡ್ತಾನೆ.
ಏನಂತಂದರೆ ಹೊರಗಡೆ ತುಂಬ ಬಿಸಿಲು ಇರೋದ್ರಿಂದ ಮತ್ತು ಇದಕ್ಕೆ ಒಳ್ಳೆಯ ಆಹಾರ ಸಿಗೋದ್ರಿಂದ ಇಂಥ ಜಾಗಗಳಿಗೆ ಬರ್ತವೆ. ಆದಷ್ಟು ನಾವು ಇಂಥ ಜಾಗಗಳಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಸೇಫ್ ಆಗಿರ್ಬೇಕು. ಮಕ್ಕಳುಗಳು ಇರ್ತಾರಲ್ಲ, ಮಕ್ಕಳುಗಳು ಮತ್ತು ನಾವು ಕೂಡ ನೋಡಿ ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ, ಎಷ್ಟು ಆರಾಮಾಗಿ ರೆಸ್ಟ್ ತಗೊಂಡು ಹ್ಯಾಪಿಯಾಗಿದೆ ನೋಡಿ.
ಬಾರಣ ನೋಡಿ ಸೆಡೆ ಹೆಂಗೆ ಎತ್ತವನೆ.
ನೋಡಿ ಎಷ್ಟು ಚೆನ್ನಾಗಿದೆ ಅದು. ಅಂದರೆ ಈ ಹೆಡೆ ಬಿಚ್ಚಿ ಈ ಥರ ಒಂದು ವಾರು ಇದೊಂದು ಕ್ರಾಸ್ ಆಗಿದೆ ನೋಡಿ. ನಾನು ಅದು ಹತ್ತಿರ ಹೋದರೆ ಸಾಕು, ಸಡನ್ಲಿ ಅದು ನಾನು ಬೈಟ್ ಮಾಡುತ್ತೆ ನೋಡಿ. ನೋಡಿ ಬೇರೆ ಮೂಮೆಂಟ್ಸ್
ಅಲ್ಲಿಡಪ್ಪ ಚೇರ್ ಮೇಲೆ.
ಅದು ಎಚ್ಚರಿಕೆ
ಏ ಕತ್ತಿ ನೋಡು.
ಆಯ್ತು.
ಇಲ್ಲಿ ಬಾ ಅವ್ನು ಕಾಣಿಸುತ್ತೆ. ಈ ಕಡೆ ಬಾ, ನೀ ಅಲ್ಲೋಗು ಖುಷಿ ಹತ್ರ. ಅದೇ ಖುಷಿ ಹತ್ರ ಹೋಗಪ್ಪ. ಏನು ಕಂದ ಮರಿ ಹಾಕ್ಬಿಡ್ತಾನ ಅವನು ಇಷ್ಟು ಬೇಗ? ಅದೇನೋ ಬೇರೆ ಎಲ್ಲೋದವನು ಏನೋ. ಬಿಸಿಲು ಪಾಪ.
ಸೌಂಡ್
ಕಾಣಿಸುತ್ತೆ ನಿಮಗೆ?
ಆಯ್ತು. ಹಾವಲ್ಲಿ ಮುದ್ದು ಜೀವಿ ಅಂದರೆ ಹಾ ಪ್ರಾಣಿಗಳಲ್ಲಿ ಹಾವುಗಳೇ. ನಾವು ಅದ್ರ ಮೇಲೆ ಹೆಂಗೆ ನಡ್ಕೋತೀವಿ ಅದ್ರ ಮೇಲೆ ನಮಗೆ ಶಿಕ್ಷೆ.
ಕಾಣೋದೇ ಇಲ್ಲ.
ಆಯಿತು,
ಹ್ಮ್.
ಏನು ಮಾಡೋದು?
ಹೋದ ಹೊಡೆದ್ಬಿಟ್ರೆ ಏನು ಮಾಡೋದು?
ದೂರ ಬಿಟ್ಬಿಡಿ, ಈ ಕಡೆ ಎಲ್ಲ ಬರ್ಬೇಡ.
ಈಗ ಹೋಯ್ತಲ್ಲ, ಹೊಡೆದ್ಬಿಟ್ರೆ ಏನು ಮಾಡೋದು? ಅಲ್ಲ ನಾವು
ಎಲ್ಲ ಒಂದು ಬ್ಯಾಲೆನ್ಸ್ ಅಣ್ಣ, ಅದೆಲ್ಲರೂ ಮಾಡೋಕ್ಕಾಗಲ್ಲ.
ನಂಗೆ ಗೊತ್ತಾಯ್ತು, ಈಗ ಮಿಸ್ ಆಗಲ್ಲ, ಹೊಟ್ಟೋಯ್ತು, ಪಟ್ಟಂತ ಹೊಡೆದ್ಬಿಡ್ತಪ್ಪ, ಏನು ಮಾಡೋದು ನಾವು?
ಹಾವು ಬಂದಾಗ ನಾವು ಹಾವನ್ನ ಗುಣಗಳನ್ನ ತಿಳ್ಕೊಬೇಕು. ಅದು ಎಗ್ರೆಸ್ ಆಗಿದೆಯಾ, ಕಚ್ಚೋ ಮೂಡಲ್ಲಿದೆಯಾ, ಇಲ್ಲ ನಮಗೇನಾದರೂ ತೊಂದರೆ ಮಾಡುತ್ತಾ ಅನ್ನೋದು ನಾವು ಹಾವು ನೋಡಿ ತಿಳ್ಕೊಬೇಕು. ಎಲ್ಲ ಹಾವಿಗೂ ಈ ಥರ ಕೈ ಹಾಕಿ ಈ ಥರ ಕೈ ಮಾಡಿ ಬಿಟ್ಕೊಡೋಕ್ಕಾಗಲ್ಲ.
ಹಾ, ಆಗಲ್ಲ.
ಯಾಕಂದರೆ ಕೆಲವು ಹಾವುಗಳು ಟಚ್ ಆಗಿದ ಕೂಡಲೇ ಕಚ್ಚಕ್ಕೆ ಬರ್ತವೆ.
ಹೌದು.
ಇದು ಸ್ವಲ್ಪ ಶಾಂತವಾಗೈತೆ ಹಾವು, ನೀವೇನು ಮಾಡಿಲ್ವಲ್ಲ ಅದಕ್ಕೆ ತೊಂದರೆ, ಅದು ಆರಾಮಾಗೈತೆ ಅದು.
ಹಾ, ನಾವೇನು ಮಾಡಿ.
ಈಗ ಅದಕ್ಕೆ ಏನಂದರೆ ನಾನು ಅದೇ ಥರ ಅದನ್ನು ಬ್ಯಾಲೆನ್ಸ್ ಮಾಡಿ ಒಂದು ಬ್ಯಾಗ್ ಹಾಕಿ
ಅಪ್ಪ, ಅದು ಒಂದು ಸಲಹೆ ಅಷ್ಟೇ, ಹೋಗೋಣ.
ಇದು
ರಾಮಣ್ಣ.
ರಾಮಣ್ಣ
ಅಲ್ಲಿ ಹೋಗೋಣ.
ಸರ್, ಆದ ಆದಷ್ಟು ಅವಾಯ್ಡ್ ಮಾಡಿ ಇಂಥದ್ದೆಲ್ಲ.
ಹಾಂ, ಇದಾ?
ಹಾಂ, ಯಾಕೆ ಅಂತಂದರೆ ಮಕ್ಕಳೆಲ್ಲ ಓಡಾಡ್ತಿರ್ತವೆ ಮನೆಯಲ್ಲಿ, ಮತ್ತು ಇಂಥವೆಲ್ಲ ಇದ್ದಾಗ ಇಲಿಗಳು, ಕಪ್ಪೆಗಳು ಮತ್ತು ತಂಪಾದ ವಾತಾವರಣ ಸಿಗುತ್ತೆ ಇದಕ್ಕೆ.
ಹಾಂ.
ಮನೆ ಹತ್ತಿರ ಬಂದಿದ್ದ ಜಾಗಕ್ಕೆ ಒಳ್ಳೆ ಜಾಗ ಹೋಗ್ತವೆ ಜಾಗ. ನೀವು ಇಂಥವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಇಲಿಗಳು, ಕಪ್ಪೆಗಳು ಅವಾಯ್ಡ್ ಆಯ್ತವೆ, ಸ್ವಲ್ಪ ಸೇಫ್ ಆಗಿರುತ್ತೆ. ಏನೇ ಬಂದರೂ
ಅದಕ್ಕೆ ಬೆಕ್ಕು ಒಂದು ಏಳೆಂಟು ಸಾಕಿದ್ದೀವಿ, ಇಲಿಗಳು ಬರ್ದಂಗೆ.
ಸರಿ ಸ್ನೇಹಿತರೆ, ಎಲ್ಲರಿಗೂ ಜಯ. ಸ್ನೇಹಿತರೆ, ಜಸ್ಟ್ ರಕ್ಷಣೆ ಮಾಡಿದಂಥ ಹಾವು ವಿವೇಕಾನಂದ ನಗರದಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ.